ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ರೀತಿ ಈಗೆಲ್ಲ ಈ ಥರ ಇಟ್ಕೊಳೋದು ಫ್ಯಾಷನ್ ಆಗ್ಬಿಟ್ಟಿದೆ. ಇವ್ರು ಕೇಳಿದ್ದು ಸ್ಲೀವ್ ಲೆಂತ್ ಬಂದು ಇಷ್ಟೇ, 8 ಇಂಚು ರೆಡಿ ಬಂದು 8 ಇಂಚು. ನಾನು ನಿಮಗೆ ತೋರಿಸ್ತೀನಿ. 8 ಇಂಚ್ ಬೇಕಾಗಿತ್ತು, ರೆಡಿ 8 ಇಂಚ್ ಬೇಕಾಗಿತ್ತು. ನಂದು 8.5ಗೆ ಬರುತ್ತೆ ಫ್ರೆಂಡ್ಸ್. ಇನ್ನು ಹಾಫ್ ಇಂಚೆಲ್ಲ ಕೂಡಿಸ್ಬೇಕಲ್ಲ, ಕೂಡ್ಸಾದ್ಮೇಲೆ ಕರೆಕ್ಟಾಗಿ 8.5 ಆ ಥರ ಬರುತ್ತೆ. ನಾನು ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅಷ್ಟು ಹೇಳಿದರು ಅಷ್ಟೇ ಬರೋ ಥರ ನೋಡಿಕೊಂಡು ನಾನು ಏನು ಮಾಡಿದ್ದೀನಿ, ಇದನ್ನು ತೋಳನ್ನು ಮಾಡಿದ್ದೀನಿ. ಈಗ ಈ ಥರ ಸ್ಲೀವ್ಸ್ ನೋಡಿ, ಇಲ್ಲಿ ಶೇಪ್ ಕೂಡ ನಾನು ಶೇಪ್ ತೆಗ್ದಿದ್ದೆ, ನಿಮಗೆ ಗೊತ್ತಿರ್ಬೋದು ಇದರೊಳಗೆ ಲೈನಿಂಗ್ನಲ್ಲಿ. ಹಂಗಾಗಿ ಇಲ್ಲಿ ಶೇಪ್ ಅನ್ನೋದು ಆಲ್ರೆಡಿ ಬಂದ್ಬಿಟ್ಟೈತೆ. ನಾನೇನು ಶೇಪ್ ಮತ್ತೆ ತೆಗಿಬೇಕು ಅಂತ ಇಲ್ಲ. ಇಲ್ಲಿ ನಾನು ಲೈನಿಂಗಿಗೆ ಅಟ್ಯಾಚ್ ಮಾಡಿರಲಿಲ್ಲ ಈ ಥರ. ಅವ್ರು ಆಮೇಲೆ ಫೋನ್ ಮಾಡಿಬಿಟ್ಟು ಪಫ್ ಸ್ಲೀವ್ಸ್ ಬೇಕು ಅಂತಂದರು. ಹಂಗಾಗಿ ನಾನು ನಾರ್ಮಲ್ ಸ್ಲೀವ್ಗೆ ಕಟ್ ಮಾಡಿದ್ದೆ. ಒಂದು ಮೂರಾದರೂ ಪಫ್ಸ್ ಈ ಥರ ಫ್ರಿಲ್ ಕೊಡಿ ಅಂತ ಕೇಳಿದ್ರು. ಈ ಥರ ಓಕೆ ಕೊಡೋಣ, ಚಿಕ್ಕ ಚಿಕ್ಕದಾಗಿ 5 ಕೊಟ್ಟಿದ್ದೀನಿ ಅಷ್ಟೆ. ಚಿಕ್ಕ ಚಿಕ್ಕದು 5 ನೋಡಿ, ಪುಟ್ಟ ಪುಟ್ಟದ 5. ಹಂಗಾಗಿ ಮತ್ತೆ ನಾನು ಲೈನಿಂಗ್ ಬಟ್ಟೆಗೆ ಏನು ಮಾಡಿದೆ, ಒಂದು ಸ್ವಲ್ಪ ಬಟ್ಟೆಯನ್ನು ಲೈನಿಂಗ್ ಬಟ್ಟೆಯನ್ನು ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಸೆಂಟ್ರಲ್ ಇದ್ದರೆ ಸಾಕಾಗುತ್ತೆ, ಮೇಲೆಲ್ಲ ಏನು ಬೇಡ. ಈಗ ನಾನು ಇದಕ್ಕೆ ಕೊಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಫಸ್ಟೇ ನಾವೇನು ಕೊಡ್ತೀವಿ, ಲೈನಿಂಗ್ ಕಟ್ ಮಾಡ್ತೀವಿ, ಅವಾಗಲೇ ಕಟ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ ಲೈನಿಂಗ್ ಆಮೇಲೆ ಬೇಕಾದರೂ ಅಟ್ಯಾಚ್ ಮಾಡ್ಕೊಬೋದಿಲ್ಲ ಅಂತಲ್ಲ, ಅವ್ರು ಆಮೇಲೆ ಕೇಳಿದ್ರು. ಹಂಗಾಗಿ ನಾನು ಓಕೆ ಅದನ್ನು ತೋರಿಸ್ಬಿಡೋಣ. ಈಗೆಲ್ಲ ಮತ್ತೆ ಫ್ಯಾಷನ್ನು. ನೀವು ಇದನ್ನು ನಾರ್ಮಲ್ ಸ್ಲೀವ್ಸ್ಗೂ ಕೂಡ ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ನೋಡಿ, ಥ್ರೆಡ್ ಪೈಪಿಂಗನ್ನು ಹೊಲ್ಕೊತಿದ್ದೀನಿ. ಇಲ್ಲಿ ನಿಮ್ಗೆ ಒಂದು ಸ್ವಲ್ಪ ಮಿಷಿನ್ ಇದು ಸೌಂಡ್ ಬರ್ತಾ ಇರ್ಬೋದು. ನಾನು ಇಟ್ಕೊಂಡಿರೋದು 35ಗೆ ಇಟ್ಕೊಂಡಿದ್ದೀನಿ. ಸ್ಪೀಡನ್ನು ಜಾಸ್ತಿ ಇಟ್ಕೊಂಡಾಗ ಸೌಂಡ್ ಒಂದು ಸ್ವಲ್ಪ ಬರುತ್ತಿದ್ದು. ಮುಂಚೆ ಎಲ್ಲ ಏನಿತ್ತು ಸೌಂಡು ಇಟ್ಕೊಂಡು ಇದು ಫ್ರಂಟ್ ಪಾರ್ಟ್ಗೆ ಈ ಇದು ಬರೋ ಥರ ನೋಡ್ತೀನಿ. ಇನ್ನೊಂದು ಇದರೊಳಗೆ ನೋಡಿ, ಈ ಕಡೆ ಫ್ರಂಟಲ್ಲಿ ಬಂದೈತೆ, ಇದು ಕೂಡ ಫ್ರಂಟಾಗಿ ಬರೋ ಥರ ನೋಡಿಕೊಂಡು ಈಗ ಈ ಥರ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ. ನಿಮ್ಗೆ ಅಕಸ್ಮಾತ್ ಲೈನಿಂಗ್ ಏನಾದರೂ ಸ್ಟಿಚ್ ಮಾಡ್ತೀನಿ ಅಂದರೆ ಫಸ್ಟೇ ನೀವೇನು ಮಾಡಿ, ಲೈನಿಂಗಲ್ಲಿ 2 ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರೋದು, 2 ಇಂಚ್ ಕಟ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಹೊಲ್ಕೊಂಡೆ ಥ್ರೆಡ್ ಪೈಪಿಂಗು. ಥ್ರೆಡ್ ಪೈಪಿಂಗ್ ಕೊಟ್ಮೇಲೆ ಒಂದ್ಸಲ ನೋಡಿ ನೀಟಾಗಿ ಹಿಂಗೆ ಅನ್ಕೊಳ್ಳಿ, ಯಾಕಂದರೆ ನೀವು ಮತ್ತೆ ಸ್ಟಿಚ್ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ಈಗ ನಾನು ಮೇಲಿಂದ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಇಷ್ಟಾದಮೇಲೆ ಔಟ್ ಸೈಡಿಂದ, ಅಂದರೆ ಒಳಗಡೆಯಿಂದ ಏನು ಶೇಪ್ ಇದೆಯೋ ಸೇಮ್ ಶೇಪಿಗೆ ನಾನು ಇಲ್ಲಿ ಸ್ಟಿಚ್ಚನ್ನು ಹಾಕೊಂಡ್ಬಿಡ್ತೀನಿ. ಆಲ್ರೆಡಿ ತೋಳನ್ನು ಪರ್ಫೆಕ್ಟಾಗಿ ನಾವು ಕಟ್ ಮಾಡ್ಕೊಂಡಿರೋದ್ರಿಂದ ಟ್ರಾನ್ಸ್ಪರೆಂಟ್ ಆದರೆ ನಿಮಗೆ ಕಾಣಿಸುತ್ತೆ, ಆದರೆ ಟ್ರಾನ್ಸ್ಪರೆಂಟ್ ಅಲ್ಲ ಇಲ್ದಿರೋದ್ರಿಂದ ಗೊತ್ತಾಗಲ್ಲ. ಇದು ಕೌಂಟ್ ಆಗಲ್ಲ ಫ್ರೆಂಡ್ಸ್. ನಾನೀಗೇನು ಸ್ಟಿಚ್ ಮಾಡ್ತಾ ಇದ್ದೀನಿ ನೋಡಿ, ಇದು ಶೇಪು. ನೋಡಿ, ಇಲ್ಲಿ ನೀಟಾಗಿ ಹೊಲ್ಕೊಂಬಿಡಿ. ಈ ಥರ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ನೀಟಾಗಿ ಜೋಡಿಸ್ಕೊಂಬಿಡಿ. ಜೋಡಿಸ್ಕೊಂಡಾಗ ಐದಷ್ಟೇ ಮಾಡ್ತಾ ಇದ್ದೀನಿ ಇಲ್ಲಿ. ಆ ಬ್ಲೌಸಲ್ಲೂ ಕೂಡ ಐದೇ ಫ್ರಿಲ್ ಇರೋದ್ರಿಂದ ಇದರಲ್ಲೂ ಕೂಡ ಐದೇ ಫ್ರಿಲ್ ಇಡ್ತೀನಿ. ನೋಡಿ ಮೇಲ್ಗಡೆ ಹಿಂಗಿಟ್ಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡಿದ್ದೀನಿ. ನೀಟಾಗಿ ಹಿಂಗಿಟ್ಕೊಂಡು 2, 3, 4, ನೋಡಿ ಟೋಟಲ್ 5, ಐದಷ್ಟೇ ಕೊಟ್ಟಿದ್ದೀನಿ ಪುಟ್ಟದಾಗಿ. ನೋಡಿ ಇಲ್ಲಿ ಇದು ಕೂಡ ಏನು ಶೇಪ್ ತೆಗ್ದಿದ್ವಿ ಅದು ಕೂಡ ನೀಟಾಗೈತೆ ಇಲ್ಲಿ ಶೇಪು. ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಬ್ಯಾಕಲ್ಲಿ ತುಂಬ ಐತೆ ಅನಿಸ್ತಾ ಐತೆ, ಅದನ್ನು ಕೂಡ ನೀಟಾಗಿ ಈ ರೀತಿ ಟ್ರಿಮ್ಮನ್ನು ಮಾಡ್ಕೊಂಬಿಡಿ. ಈ ರೀತಿ ಟ್ರಿಮ್ ಮಾಡ್ಕೊಳ್ಳಿ. ನಮ್ಮದು ಶೇಪ್ ಇಷ್ಟರಲ್ಲೇ ಬರೋದು, ಹಾಗಾಗಿ ಕರೆಕ್ಟ್ ಆಗುತ್ತೆ. ಸೆಂಟ್ರಿಗೆ ಕರೆಕ್ಟಾಗಿ ಒಂದು ನಾಚನ್ನು ಹಾಕ್ಕೊಳ್ಳೋಣ.
ಎರಡು ಕರೆಕ್ಟಾಗೈತೆ ಲೇಯರು, ಎಲ್ಲೂ ಜಾಸ್ತಿ ಕಡಿಮೆ ಆ ಥರ ಏನೂ ಇಲ್ಲ ನೋಡಿ. ಈಗ ಇದನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡೋಣ. ಸೇಮ್ ಎರಡರಲ್ಲೂ ಕೂಡ ಏನು ಶೇಪ್ ಬರಬೇಕಾಗಿತ್ತೋ ಅದು ಬಂದೈತೆ. ಈಗ ಇದನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡಿದ್ರೆ ಆಯಿತು. ಆ ಲಾಸ್ಟ್ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅಂತಲೂ ಕೂಡ ತೋರಿಸ್ತೀನಿ. ಲಾಸ್ಟ್ಗೆ ನೀವೇನು ಮಾಡಬೇಕು, ತೋಳು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಹಿಡ್ಕೊಂಡು ನೀಟಾಗಿ ಹಿಂಗೆ ನೋಡಿ ಕರೆಕ್ಟಾಗಿದೆಯಾ ಅಂತ. ಕರೆಕ್ಟಾಗಿದೆ ಅಂದಮೇಲೆ ಸ್ಲೀವನ್ನು ಅಟ್ಯಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.